ಕಪ್ಪು ರಂಧ್ರ ಎಂದರೆ ಏನು? ಇವುಗಳು ಹೇಗೆ ರೂಪುಗೊಳ್ಳುತ್ತವೆ? ಕಪ್ಪು ರಂಧ್ರದ ಮುಖ್ಯ ಭಾಗಗಳು ಯಾವುವು? ಬನ್ನಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ ಹಾಗೂ ವೀಕ್ಷಕರೇ, ಇದು ನಿಮ್ಮ VK mysteries. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಕಪ್ಪು ರಂಧ್ರ ಎಂದರೆ ಬಾಹ್ಯಾಕಾಶದಲ್ಲಿ ಒಂದು ಪ್ರದೇಶವಾಗಿದ್ದು ಅಲ್ಲಿನ ಗುರುತ್ವಾಕರ್ಷಣಾ ಶಕ್ತಿ ಅಂದ್ರೆ ಗ್ರಾವಿಟಿ ಎಷ್ಟು ಪ್ರಬಲವಾಗಿರುತ್ತದೆ ಎಂದರೆ ಬೆಳಕು ಕೂಡ ಅಲ್ಲಿಂದ ಹೊರಬರಲು ಸಾಧ್ಯವಿಲ್ಲ. ಅಂದರೆ ಒಮ್ಮೆ ಊಹಿಸಿ ಎಷ್ಟು ಗ್ರಾವಿಟಿಯಿಂದ ಪ್ರಬಲವಾಗಿರುತ್ತದೆ. ಇನ್ನು ಇದು ಹೇಗೆ ರೂಪುಗೊಳ್ಳುತ್ತವೆ ಅಂದರೆ ಹೇಗೆ ಹುಟ್ಟುತ್ತವೆ ಎಂದು. ನಮ್ಮ ಬ್ರಹ್ಮಾಂಡದಲ್ಲಿರುವ ದೊಡ್ಡ ದೊಡ್ಡ ನಕ್ಷತ್ರಗಳು ತಮ್ಮ ಜೀವಿತಾವಧಿಯ ಕೊನೆಯಲ್ಲಿ ಸ್ಫೋಟಗೊಂಡಾಗ ಅವುಗಳ ಕೇಂದ್ರ ಭಾಗವು ಕುಸಿದು ಕಪ್ಪು ರಂಧ್ರವಾಗಿ ಬದಲಾಗುತ್ತದೆ. ಇದನ್ನು ನಾವು ಸೂಪರ್ನೋವಾ ಎನ್ನುತ್ತೇವೆ. ಮತ್ತು ಇದರ ಭಾಗಗಳು ಇವೆಂಟ್ ಹೊರೈಸನ್, ಇದು ಕಪ್ಪು ರಂಧ್ರದ ಆರಂಭದ ಗಡಿ ಇದ್ದಂತೆ. ಇದನ್ನು ದಾಟಿ ಒಳಗೆ ಹೋದ ವಸ್ತು ಯಾವುದೇ ಆಗಲಿ ಮರಳಿ ಬರಲು ಸಾಧ್ಯವಿಲ್ಲ. ಅಂದರೆ ಒಂದು ನೀರಿನ ಸುಳಿಗೆ ಸಿಕ್ಕ ವಸ್ತುವೇ ಆಗಲಿ, ಪ್ರಾಣಿಯೇ ಆಗಲಿ, ಮನುಷ್ಯನೇ ಆಗಲಿ ಮತ್ತೆ ಹೊರಬರಲು ಸಾಧ್ಯವಿಲ್ಲವೋ ಹಾಗೆ. ಇನ್ನು ಇದರ ಮಧ್ಯದ ಭಾಗವನ್ನು ಸಿಂಗ್ಯುಲಾರಿಟಿ ಎಂದು ಕರೆಯುತ್ತಾರೆ. ಇಲ್ಲಿ ಸಾಂದ್ರತೆಯು ಅನಂತವಾಗಿರುತ್ತದೆ, ಅಂದರೆ ಇನ್ಫಿನಿಟಿ ಡೆನ್ಸಿಟಿ, ಕೊನೆ ಇಲ್ಲದಷ್ಟಿರುತ್ತದೆ. ಇದರಲ್ಲಿ ಕುತೂಹಲಕಾರಿ ಸಂಗತಿ ಏನೆಂದರೆ ಸಮಯದ ಬದಲಾವಣೆ. ಕಪ್ಪು ರಂಧ್ರದ ಬಳಿ ಹೋದಂತೆ ಸಮಯವು ನಿಧಾನವಾಗುತ್ತದೆ. ಇದನ್ನು ಟೈಮ್ ಡಿಲೇಷನ್ ಎಂದು ಕರೆಯುತ್ತಾರೆ. ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್, ನೀವು ಬ್ಲ್ಯಾಕ್ ಹೋಲ್ನಲ್ಲಿ ಒಂದು ಗಂಟೆ ಕಾಲ ಕಳೆದರೆ ಭೂಮಿಯ ಮೇಲೆ ಅಷ್ಟರಾಗಲೇ 10ರಿಂದ 20 ವರ್ಷಗಳು ಕಳೆದು ಹೋಗಿರುತ್ತವೆ. ಇದನ್ನು ಐನ್ಸ್ಟೈನ್ ಕೂಡ ಜನರಲ್ ರಿಲೇಟಿವಿಟಿ ಎಂಬ ಸಿದ್ಧಾಂತದಲ್ಲಿ ವಿವರಿಸಿದ್ದಾರೆ. ಈಗಾಗಲೂ ಕಾರಣ ಕಪ್ಪು ರಂಧ್ರದ ಬಳಿ ಇರುವ ಗುರುತ್ವಾಕರ್ಷಣ ಬಲ ಹೆಚ್ಚಿರುವುದರಿಂದ ಸಮಯವು ಭೂಮಿಗಿಂತ ಬಹಳ ನಿಧಾನವಾಗಿ ಚಲಿಸುತ್ತದೆ. ಒಂದು ವೇಳೆ ಮನುಷ್ಯ ಕಪ್ಪು ರಂಧ್ರದೊಳಗೆ ಬಿದ್ದರೆ ಅದರ ಗುರುತ್ವಾಕರ್ಷಣೆಯು ಮನುಷ್ಯನನ್ನು ನೂಡಲ್ಸ್ನ ರೀತಿ ಉದ್ದವಾಗಿ ಎಳೆಯುತ್ತದೆ. ಇವಾಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಿರ್ಬೋದು, ಕಪ್ಪು ರಂಧ್ರಗಳನ್ನು ಹೇಗೆ ಗುರುತಿಸುತ್ತಾರೆ? ಇದಕ್ಕೆ ವಿಜ್ಞಾನಿಗಳು ಉತ್ತರ, ಕಪ್ಪು ರಂಧ್ರಗಳು ಕಣ್ಣಿಗೆ ಕಾಣಿಸುವುದಿಲ್ಲ. ಅದರ ಸುತ್ತಲಿರುವ ನಕ್ಷತ್ರಗಳು ಮತ್ತು ಅನಿಲಗಳ ಚಲನೆಯನ್ನು ನೋಡಿ ಕಪ್ಪು ರಂಧ್ರಗಳನ್ನು ಗುರುತಿಸುತ್ತಾರೆ. ಇನ್ನು ಇವುಗಳಲ್ಲಿ ಮೂರು ವಿಧಗಳು. ಮೊದಲು ಸ್ಟೆಲ್ಲರ್ ಕಪ್ಪು ರಂಧ್ರಗಳು. ಇವು ನಕ್ಷತ್ರದ ಸ್ಫೋಟದಿಂದ ಉಂಟಾಗುತ್ತವೆ ಮತ್ತು ಚಿಕ್ಕದಾಗಿದ್ದರೂ ತುಂಬಾ ಶಕ್ತಿಯುತವಾಗಿರುತ್ತವೆ. ಎರಡನೇದು ಸೂಪರ್ ಮ್ಯಾಸಿವ್ ಕಪ್ಪು ರಂಧ್ರಗಳು. ಇವುಗಳು ಬ್ರಹ್ಮಾಂಡದ ಪ್ರತಿಯೊಂದು ಗ್ಯಾಲಕ್ಸಿಯ ಕೇಂದ್ರ ಅಂದರೆ ಮಧ್ಯಭಾಗದಲ್ಲಿ ಇರುತ್ತವೆ. ನಮ್ಮ ಆಕಾಶಗಂಗೆಯಲ್ಲೂ ಕೂಡ ಅಂದರೆ ಮಧ್ಯದಲ್ಲಿಯೂ ಒಂದಿದೆ.
ಮಿಲ್ಕಿ ವೇನ
ಅದರ ಹೆಸರು ಸ್ಯಾಗಿಟೇರಿಯಸ್ ಎ. ಮೂರನೆಯದು ಇಂಟರ್ಮೀಡಿಯೇಟ್ ಬ್ಲ್ಯಾಕ್ ಹೋಲ್ಸ್. ಇವುಗಳು ಮಧ್ಯಮ ಗಾತ್ರದಲ್ಲಿರುತ್ತವೆ. ಇನ್ನು ಕಪ್ಪು ರಂಧ್ರದ ಮೊದಲ ಫೋಟೋ 2019ರಲ್ಲಿ ಮಾನವ ಇತಿಹಾಸದಲ್ಲೇ ಮೊದಲ ಬಾರಿಗೆ M87 ಎಂಬ ಗ್ಯಾಲಕ್ಸಿಯಲ್ಲಿದ್ದ ಕಪ್ಪು ರಂಧ್ರದ ಫೋಟೋವನ್ನು ತೆಗೆಯಲಾಯಿತು. ಇದು ನಮ್ಮ ವಿಜ್ಞಾನ ಲೋಕಕ್ಕೆ ದೊಡ್ಡ ಸಾಧನೆ ಆಗಿದೆ. ನಿಮಗೆ ಈ ಫೋಟೋ ನೋಡಿದ ನಂತರ ಒಂದು ಕ್ವಶನ್ ತಲೆಯಲ್ಲಿ ಬಂದಿರಬಹುದು, ಏನಿದು ರಿಂಗ್ ಟೈಪ್ ಇದೆ ಗೋಲ್ಡನ್ ಕಲರ್ ಅಲ್ಲಿ? ಇದನ್ನ ನಾವು ಕಪ್ಪು ರಂಧ್ರದ ಸುತ್ತಲಿನ ಬೆಳಕಿನ ಉಂಗುರ ಅಂದರೆ ಅನಿಲ ಮತ್ತು ಧೂಳು ಅತಿ ವೇಗವಾಗಿ ಸುತ್ತುತ್ತಿರುವ ಕಾರಣ ಅತಿ ಹೆಚ್ಚು ಶಾಖವನ್ನು ಬಿಡುಗಡೆ ಮಾಡುತ್ತದೆ. ಇದರಿಂದ ಪ್ರಕಾಶಮಾನವಾಗಿ ಕಾಣುತ್ತದೆ. ಇದನ್ನು ಅಕ್ರಿಷನ್ ಡಿಸ್ಕ್ ಎನ್ನಲಾಗುತ್ತದೆ. ಇವಾಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಹುಟ್ಟಿರ್ಬೋದು, ಕಪ್ಪು ರಂಧ್ರಗಳು ಹುಟ್ಟುತ್ತವೆ, ಇದಕ್ಕೆ ಸಾವಿಲ್ಲವೇ ಎಂದರೆ ಉತ್ತರ ಹೌದು, ಇದೆ. ಪ್ರಖ್ಯಾತ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ ಅವರ ಪ್ರಕಾರ ಕಪ್ಪು ರಂಧ್ರಗಳು ನಿಧಾನವಾಗಿ ಶಕ್ತಿಯನ್ನು ಹೊರಹಾಕುತ್ತವೆ. ಇದನ್ನು ಹಾಕಿಂಗ್ ರೇಡಿಯೇಷನ್ ಎನ್ನುತ್ತಾರೆ. ಅಂತಿಮವಾಗಿ ಕೋಟ್ಯಾಂತರ ವರ್ಷಗಳ ನಂತರ ಅವುಗಳು ಸಂಪೂರ್ಣವಾಗಿ ಆವಿಯಾಗಿ ಮಾಯವಾಗಬಹುದು. ಸೊ ವೀಕ್ಷಕರೇ, ಒಂದು ವೇಳೆ ನಿಮಗೆ ಕಪ್ಪು ರಂಧ್ರದ ಒಳಗೆ ಹೋಗುವ ಅವಕಾಶ ಸಿಕ್ಕರೆ ಹೋಗುತ್ತೀರಾ? ಕಪ್ಪು ರಂಧ್ರದ ಒಳಗೆ ಮತ್ತೊಂದು ಪ್ರಪಂಚ ಇರಬಹುದೇ? ನಿಮ್ಮ ಅನಿಸಿಕೆ ಏನು? ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಶುಭವಾಗಲಿ.